ಬಿಗ್ ಬಾಸಿಗೆ ಸಾರಿ ಕೇಳಿದ್ರು ರೇಷನ್ ಕೊಡ್ಲಿಲ್ಲಲ್ಲ. ಕೊಡಬೇಡ್ರಿ ನೀವು, ರೇಷನ್ ಕೊಡಬೇಡ್ರಿ. ನೋಡು ಅದ ಎಷ್ಟು ದಿನ ಕುಡುದಿಲ್ಲ ನೋಡು ನೋಡು, ಕೊಡಬೇಡ್ರಿ ನೀವು. ಏನು ಊಟ ಮಾಡಿಲ್ಲ ಅಂತೇಳಿ ಹೊಟ್ಟೆ ಹಂಗ ಜಾಡ್ಸಾಕತೈತಲ್ಲಪ್ಪ, ಯಾಡಕ್ಕೆ ಜೋರು ಬರಾಕತ್ತಾವಪ್ಪ ಇದ್ರ ಅವನಿದ.
ಏ ಲಘು ಬಾರು, ಅರ್ಧ ತಾಸ್ ಮ್ಯಾಗ ಆತ್ ನೀ ಒಳಗೆ ಹೋಗಿ.
ಬರಾತೇನ್ ತಡಿ.
Bigg Boss ಇಷ್ಟು ದೊಡ್ಡ ಮನಿ ಮಾಡೀರಿ ನೀವು, ಒಂದ ಪೈಖಾನಿ ಎದಕ್ ಕಟ್ಟಿರಿ? ನಾಲ್ಕೈದು ಪೈಖಾನಿ ಕಟ್ಟಬೇಕಲ್ವ?
ಬಿಗ್ ಬಾಸಿಗೆ ಟಬರ್ ಮಾಡು ಹಂಗಿಲ್ಲ. ಹಾ, ರೊಕ್ಕ ಕೊಟ್ಟು ಮರ್ತೀನಪ್ಪ ಬಾಡನಿಕೆ. ಹಾ, ಹೋಗ್ಬೇಕಂತ ಮಾಡಿಯೋ ಇರ್ಬೇಕಂತ ಮಾಡೀನಿ.
ಅಷ್ಟೊಂದು ಬರುದು ಏನಿದೆ?
ಏನಾತ?
ಅಂಗಿಗೆ ಏನು ಹೊಡ್ಸಾತೀನಿ?
ನೀರು ವರ್ಷ ತಗೋ, ಬ್ಯಾರೇದೇನು ವರ್ಷಿಲ್ಲ. ಹಂಗ್ಯಾಕ್ ಮಾಡಾತೀನಿ?
ನನಗೆ ಯಾಕೆ ಹೊಡ್ಸಾತೀನಿ?
ದುಕ್ಷಾಡಾತಿ ಅದಕ್ಕೆ, ದುಕ್ಷಾಡಾತಿ ಅದಕ್ಕೆ, ದುಕ್ಷಾಡಾತಿ ಅದಕ್ಕೆ.
ನೀ ಎದಕ್ಕೆ ಹೊಡ್ಸಿದಿ? ಏನ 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 ಮಕ್ಕೊಂಡಿದ್ದೇನ ಪೈಖಾನ್ಯಾಗ?
ಹಾಂ ಏನಾತೆ? ಹಾಂ ಏನಾತಿ ಈಗ ಮಕ್ಕೊಂಡಿದ್ದೆ ನೋಡಿ, ಏನು ಮಾಡವ ನಿಮ್ಮಪ್ಪಂದೆ?
ನಿಮ್ಮ ಅಪ್ಪಂದೇನದು ಪೈಖಾನಿ? ಅಲ್ಲ, ನಮ್ಮ ಅಪ್ಪಂದಲ್ಲ, ನಿಮ್ಮ ಅಪ್ಪಂದೇನ?
ಯಾಡಕ್ ಜೋರ್ ಬಂದೈತೆ ಅಂತೇಳಿ ಕುಂತೇನಿ, ಹಂಗ ಕದ ದಡ್ ಬಡ್ ದಡ್ ಬಡ್ ಮುರಿದು ಹಾಕಿ ಬಿಡ್ಬೇಕಿಲ್ವ? ನೋಡ್ಬಿಡ್ತಿದ್ದಿ ಎಲ್ಲ ಏನೇನೈತ್ ನಂದೆ.
ಹಂಗಲ್ಲ, ನಾವೇನು ಚಡ್ಡ್ಯಾಗ ಹೇತ್ಕೊಂಡ್ಬಿಡು ನಿನಗೆ.
ಹಾಂ ಈಗ ಏನಾತ?
ಏನ ಏನಾತಂದ್ರ ಏನಾತ?
ಏನಾತ ಈಗ? ಏನಾತ ಏನಾತ?
ಏ ಹೋಗ್ಲಿ, ಹೇತ್ ಬುರ್ಕೆ ಹೋಗ.
ಹೆತ್ತು ಬುರ್ಕ್ಯಾ? ಏನ್ ಹೆತ್ತು ಬುರ್ಕ್ಯಾ?
ಎದಕ್ ಹೊಡ್ಯಾಕತ್ತಿಲಿ?
ಏನಾತ?
ಎದಕ್ ಹೊಡ್ಯಾಕತ್ತೀನಿ? ಎದಕ್ ಹೊಡ್ಯಾಕತ್ತಿ?
ಬಾ bigg boss ಕಡೆ ಬಾ, ಬಾ.
ಹೋಗಿ ನೋಡು, ಹೋಗ ಮುಗಿಸ್ಕೊಂಡ್ ಬರ್ತೇನೆ ಹೋಗೋಣ ನಿನಗೆ.
ಹೇತ್ ಬುರ್ಕ್ಯಾ ಅನ್ನತ್ಯಲ್ ಬಾ.
ರೀ ನಿಮ್ಮ ಡ್ರೆಸ್ ಮಸ್ತ್ ಐತಿ ನೋಡ್ರಿ.
ಹಾಂ ಹೇಳ್ರಿ. Thank you so much ರೀ.
ಸೇಮ್ ರೀ, ಮ್ಯಾಚಿಂಗ್ ಮ್ಯಾಚಿಂಗ್ ರೀ.
I matching matching ಇಲ್ರಿ, ನಿಮ್ದು ಪರ್ಪಲ್, ನಂದು ಲೈಟ್ ಪಿಂಕ್ ರೀ.
ಹೌದೇನ್ರಿ?
ಹೌದು ರೀ.
ಅದ ರೀ, ನಿಮ್ಗೊಂದು ಮಾತು ಕೇಳೋದಿತ್ತ.
ಹಾಂ ಹೇಳ್ರಿ.
Bigg Boss ಮನೆಯಿಂದ ಹೊರಗೆ ಹೋಗ್ತೀವಲ್ರಿ, ಅವಾಗ ನಿಮ್ಮ ನಂಬರ್ ಕೊಡ್ರಿ, ಸ್ವಲ್ಪ ಕಾಂಟ್ಯಾಕ್ಟ್ನಾಗ ಇರಾಕೆ ಬರ್ತೈತೆ ರೀ.
ಹಾಂ, ನಂಬರ್ ಇದಕ್ಕೆ ರೀ?
ಬೇಕ್ರಿ ಹಂಗೆ ರೀ.
ಏಳು ನಂಬರ್ ಚಪ್ಪಲ್ ಕೊಡ್ತೇನೆ, ಬೇಕೇನು ರೀ?
ನನಗೇನು ಬ್ಯಾಡ್ರಿ, ನಮ್ಮ ಅಣ್ಣ ಕುಮಾರಣ್ಣ ಅದ ನೋಡ್ರಿ, ಅವ್ರಿಗೆ ಬೇಕೇನು ಕೇಳ್ರಿ.
ಬೇಕ್ರಿ ನಿಮಗೆ?
ಏ ಬ್ಯಾಡ ಬ್ಯಾಡ್ರಿ. ಏ ಸುಮ್ಮನೆ ರೋಮಾರ ಹಾಕಿ ಕೊಡಾಕತ್ತಿಲ್ಲ ನೀ.
ಇರಲಿ ಇಟ್ಕೋರಿ, ಬರ್ತಾವ, ಕಾಂಟ್ಯಾಕ್ಟ್ ಒಳಗೆ ಇಟ್ಕೊಂಡಂಗೆ ಆಗ್ತೈತಿ.
ಬ್ಯಾ ಬ್ಯಾಡ ತಗೋರಿ, ಬ್ಯಾಡ.
Bigg Boss ನನಗೆ ಮನಿ ಹತ್ರ ಹೊರಗೆ ಹಾಕ್ರಿ, ನಾ ಇರುದಿಲ್ಲ ಇಲ್ಲಿ. ನನಗೆ ಮರ್ಯಾದೆ ಕೊಡಾಕತ್ತಿಲ್ಲ ಇಲ್ಲೇ, ಹೊರಗೆ ಹಾಕ್ರಿ ಪಟ್ಟ ಅಂತ ಹೇಳಿ ನನಗೆ.
ಕದಾ ತೆಗಿತೇವಿ, ನಿಮ್ಮ ಅರ್ಬಿ ತಗೊಂಡು ರೈಟ್ ಅನ್ರಿ.
ಹಂಗೆ ಹೊರಗೆ ಹಾಕ್ತೀರಿ ನನಗೆ? ನಾ ಎದಕ್ಕೆ ಹೋಗ್ಲಿ ಹೊರಗೆ? ಎದಕ್ಕೆ ಹೊರಗೆ ಹಾಕ್ತೀರಿ ನೀವು ನನಗೆ? ನಾ ಹಂಗ ಹೇಳಿದೆ ಅಂದ್ರೆ ಹೊರಗೆ ಹಾಕ್ಬಿಡಾರ ನೀವು? ಇಲ್ರಿ, ಅವ ಅದಾನಲ್ರಿ ಅವ ನಾಗ್ಯಾ, ಇಲ್ಲೇ ಅದ ನೋಡ್ರಿ ನಾಗ್ಯ.
ಏ ಎದಕ್ ಹೊಡ್ಯಾಕತ್ತೀನಿ?
ನೋಡ್ರಿ ಹಿಂಗೆ ಕೈ ಎಬ್ಸಾಕತ್ತಾನ ನೋಡ್ರಿ. ಏನ್ ಹೇಳಾಕತ್ತಾನೇನ್ರಿ? ಪೈಖಾನ್ಯಾಗ ಯಾಡಕ್ ಕುಂತೇನ್ರಿ, ಅರ್ಧ ತಾಸ ಆತ್ರಿ ನಾ ಕುಂತ, ನನಗೆ ಯಾಡಕ್ ಜೋರ್ ಬಂದ ಅಂತೇಳಿ ಕುಂತೇನ್ರಿ. ಹಾ ಹೇತ್ ಮುರ್ಕಿ ಅನ್ನಕತ್ತಾನ್ರಿ ಇವ್ ನನಗೆ.
Bigg Boss ನಾ ಅಂದೇ ಇಲ್ರಿ ಇವಂಗ, ಏನು ಅಂದೇ ಇಲ್ರಿ ಇವಂಗ, ಏನು ಅಂದೇ ಇಲ್ರಿ.
ಅಂದಾನ್ Bigg Boss, Bigg Boss ಹೇತ್ ಮುರ್ಕಿ ಅಂದಾನ್ರಿ. ವಾ ಹೊರಗೆ ಹಾಕ್ರಿ ಇವ್, ಇವ್ ಹೊರಗೆ ಹಾಕ್ರಿ.
ಏ ಯಾವಾಗ ಅಂದೇನ್ಲಿ ನಾ ನಿನಗ? ಏ ಯಾವಾಗ ಅಂದೇನ್ಲಿ?
ಕೈ ಎಬ್ಸಾಕತ್ತಾನ ನೋಡ್ರಿ ನನಗೆ. ರೂಲ್ಸ್ ಐತಿಲ್ರಿ ಕೈ ಎಬ್ಸಬಾರ್ದು ಅಂತೇಳಿ, ಕೈ ಎಬ್ಸಾಕತ್ತಾನ್ರಿ. ಮತ್ತು
Bigg Boss ಆದೇಶ, ಶಂಕ್ರು ಅವ್ರಿಗೆ ಮುಕ್ಕಳಿ ಮೇಲೆ ಒದ್ದು ಹೊರಗೆ ಹಾಕ್ತೀವಿ.
ನಾನೇ ಹೊರಗೆ ಹೋಗ್ಬೇಕಾ? ಇಲ್ Bigg Boss, ನಂದ ತಪ್ಪಾಗೈತಿ, ಕ್ಷಮೆ ಮಾಡ್ರಿ. ಹೋದ್ರ ಗೆದ್ದ ಹೊಕ್ಕಣ್ಣ, ತಪ್ಪಾತು.
ಪಾ ದೇವ್ರೇ, Bigg Boss ಮನೆಗೆ ಯಾಕಾರ ಬಂದೇನ? ಆ ಪೂಜಾ ಅನ್ನೋ ಒಂದು ಹುಡುಗಿನ ಹೊರಗೆ ಹಾಕಿ ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಕರ್ಕೊಂಡಾರಲ್ಲಪ್ಪ ದೇವ್ರೇ. Bigg Boss ನಂಗೆ ಇಲ್ಲರಕ್ಕೆ ಆಗ್ತಾ ಇಲ್ಲ Bigg Boss. ಮಮ್ಮಿ ನೀ ಭಾಳ ನೆನಪಾಗತ್ತಿ ಮಮ್ಮಿ, ನಂಗೆ ಇಲ್ಲಿ ಸ್ಟ್ರಾಂಗಾಗಿ ಆಡಕ್ಕೆ ಆಗತ್ತಿಲ್ಲ. Bigg Boss please Bigg Boss, ನನ್ನ ಮನೆಯಿಂದ ಕಳಿಸಿ Bigg Boss. ದೇವ್ರೇ ಏನು ಮಾಡೋದಿಲ್ಲಿ? ಹೊರಗಾದ್ರೆ ಎಷ್ಟು ಆರಾಮಿದ್ದೆ, ನಂದೇ ರಾಜ್ಯ ನಂದೇ ರೂಲ್ಸ್, ಇಲ್ಲೆಲ್ಲ ಇವ್ರು ಹೇಳ್ದಂಗೆ ಕೇಳಬೇಕಲ್ಲ ದೇವ್ರೇ.
ಟೀಮ್ ಟೂದಾವ್ ಇನ್ನೂ ಎದ್ದಿಲ್ಲ ನೋಡ್ರಿ. ಅವ್ ಬಾಡ್ಯಾನ ಮಗ ಮಕ್ಕೊಂಡ ಇರ್ತಾನ ನೋಡ್ರಿ ಇಪ್ಪತ್ನಾಲ್ಕು ತಾಸು.
ಏನು ಮಾಡ್ಯಾನೇನ್ರಿ, ಎಲ್ಲಿ ಮಕ್ಕೊಂದಾನ ಯಾರಿಗೆ ಗೊತ್ತು.
ಪ್ರಿಯಾರ ನಿಮಗೆ ನಿದ್ದೆ ಆತಿಲ್ರಿ ನಿನ್ನೆ ರಾತ್ರಿಗೆ?
ಅಯ್ಯೋ ನಿಮಗಾತ್ರಿ?
ಏ ನನಗೆ ಫುಲ್ ನಿದ್ದೆ ಆತ್ರಿ. ಅಟ್ಟ ರಾತ್ರಿಗೆ ಏನೋ ಅವಾಜ್ ಬರಾಕತ್ತಿತ್ರಿಪ್ಪ, ಅವಾಗ ಎದ್ದಿದ್ದೆ ಮತ್ತೆ ಮಕ್ಕೊಂಬಿಟ್ಟೆ ನಾನು.
ನಂಗೆ ನಿದ್ದಿನ ಬಂದಿಲ್ರಿ.
ಯಾಕ್ರಿಪ್ಪ ಕನಸ್ನ್ಯಾಗ ನಾ ಬರಾಕತ್ತಿದ್ದೇನ್ರಿ ಮತ್ತೆ?
ಕನಸ್ನಾಗ ನೀವು ಬರೋದಲ್ರಿ, ಊಟ ಊಟ ಕೊಟ್ಟಿಲ್ಲಲ್ರಿ Bigg Boss. ನೋಡ್ರಿ ಒಂದು ದಿನಕ್ಕೆ ಕೈಯೆಲ್ಲ ಸಣ್ಣವಾಗ್ಬಿಟ್ಟವ್ರಿ, ಬಂದಾಗ ಇಷ್ಟು ದಪ್ಪ ದಪ್ಪ ಇದ್ದವ್ರಿ ಎರಡೂ ಕೈ.
ಅಯ್ಯೋ ಹೌದಲ್ರಿ, ನನಗೂ ಹಂಗಾಗೈತ್ರಿ. ಹೊಟ್ಯಾಗ ಏನು ಕೂಳಿಲ್ಲ ಅಂತೇಳಿ ಹೊಟ್ಟಿ ಗಾಡ್ರ ಬಾಡ್ರ ಗಾಡ್ರ ಬಾಡ್ರ ಅನ್ನತೈತ್ರಿಪ್ಪ.
ಮತ್ತು ಊಟ ಇಲ್ಲಂದ್ರೆ ಅನ್ನೋದ ರೀ ಅದ. ಅದು ಹೋಗ್ಲಿ ರೀ, ಆಕಿ ಪೂಜಾಗ ಹೊರಗೆ ಹಾಕಿದ್ರಲ್ಲ, ಎದಕ್ಕೆ ಹಾಕಿದ್ರಿ?
ಹಂಗ ಬಿಡ್ರಿ ಅದು. ಅಕ್ಕಿಗಿರಿ ನೀವು ಮಕ್ಕೊಂಡಿದ್ರಲ್ರಿ ರಾತ್ರಿಗೆ ಎಂಟೂವರೆಗೆ ಮಕ್ಕೊಂಬಿಟ್ರಿ ನೀವು.
ಹಾಂ ಹಾಂ ರೀ ಹಾಂ
ಅಕ್ಕಿ ಏನು ಮಾಡಾಕತ್ತಾಳ ಹೇಳ್ರಿ, ಹೊಟ್ಟೆ ಹಸು ಆಗಿ ಕ್ಯಾಮ್ರಾಗ ಕೈ ಹಾಕಾಕತ್ತಾಳ್ರಿ. Bigg Boss ಊಟ ಕೊಡ್ರಿ, Bigg Boss ಊಟ ಕೊಡ್ರಿ ಅಂತೇಳಿ ಕೂದ್ಲ ಹಂಗ ಹರ್ಕೊಳಕತ್ತಾಳ್ರಿ ಹಂಗ. ಅದಕ್ಕೆ ಬಿಗ್ ಬಾಸ್ದವ್ರ ಕ್ಯಾಮ್ರಾ ಕೈ ಹಾಕು ರೂಲ್ಸ್ ಇಲ್ಲ ಅಂತೇಳಿ ಹೊರಗೆ ಹಾಕ್ಬಿಟ್ರಿ ಅಕ್ಕಿಗೆ.
ಹ್ಞೂ ಅದ ರೀ, ನಿನ್ನೆ ಜಗಳ ಮಾಡಿ ಮುಂದೆ ನೋಡಿರಿಲ್ರಿ, ಡ್ಯಾನ್ಸ್ ಮಾಡೋಂಗ ಬಿಗ್ ಬಾಸಿಗೆ ಹಿಂಗೆ ಹಿಂಗೆ ಮಾಡಕ್ ಬಿಟ್ಟಾಳ್ರಿ, ನಮಗೆ ಗೊತ್ತಾಗಿಲ್ರಿ ಅದ.
ಮತ್ತು ನೀವು ಕೇಳ್ರಿ, ಇಲ್ಲ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇದ್ದೀರಿ ನೀವು, ಆರು ಗಂಟೆ ಅಂದ್ರೆ ಮತ್ತೆ ಇವ್ರಿಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕರ್ಸ್ಯಾರ ಇವ್ರು.
ಹಾಂ ರೀ. ಹ್ಞೂ ರೀ, ನಾ ಬೆಳಗ್ಗೆ ಎದ್ದು ನೋಡಿದೆ, ಯಪ್ಪ ಯಾರು ಇವ್ರು ಹೊಸಬ್ರು ಬಂದಾರಲ್ಲ ಅಂತಂದ, ಆಮೇಲೆ ಗೊತ್ತಾತ್ರಿ.
ಹಾಂ ಹಾಂ ರೀ, ಚಲೋ ಅದಾರ ಇಲ್ರಿ ಅವರು ನೋಡಾಕ?
ಹಾಂ ಚಲೋ ಅದ ರೀ.
ನೋಡ್ರಿ ಕಣ್ಣು ಹೊಡೆದ್ರು ಹೊಡಿದಿಲ್ರಿ ಅವ್ರು.
ರೀ ನಿಮಗೆ ನಿನ್ನೆ ಇದ್ರ ಸಂಬಂಧ ಹೊಡೆದೇನಲ್ರಿ, ಮತ್ತೆ ಕಣ್ಣು ಹೊಡಕತ್ತಿರಲ್ರಿ, ಇನ್ನು ಮತ್ತೆ ಈ ಕಡೆಯಿಂದ ಒಂದು ಬಿಡ್ಬೇಕ ನಿನ್ನೆ?
ಬಿಡ್ರಿ ಇರ್ಲಿ ಬಿಡ್ರಿ, ಹಂಗ ಆಗುದದ.
ಈಗ Bigg Boss ಊಟ ಕೊಡ್ತಾರಿಲ್ಲ, ಏನು ಮಾಡೋದು ಈಗ?
ಹ್ಮ್ ಏನಿರ್ಬೋದು ನಿಮಗೆ ಗೊತ್ತೇನ್ರಿ ಅದು ಏನಂತೇಳಿ? ನಿನ್ನೆ ನೋಡಿದ್ರೆ ಏನು ಇದ್ರಿಕಿಲ್ಲಲ್ಲಿ, ಬೆಳಿಗ್ಗೆ ಎದ್ದು ನೋಡ್ತೀನಿ ಏನ ಇಟ್ಟಾರ ಮತ್ತು ಚಾದರ್ ಹಚ್ಚಾರ ಅದ್ರ ಮೇಲೆ.
ಏ ಬೇಡ ಬೇಡ ಬೇಡ.
ಕುಂದರ್ರಿ ಕುಂದರ್ರಿ.
ಆ ಚಾದರ್ ತೆಗೆದು ಬಿಡ್ತೀನಿ.
ಏನ್ ಚಾದರ್ ತೆಗಿತಿ?
ಏ ಇವ್ನ್ ತೆಗಿಲಿ ಬಿಡ್ರಿ.
ಸುಮ್ ಕುಂದರು, ಮೊದಲ ಪರ್ಮಿಷನ್ ತಗೊಂಡ್ bigg boss ಕಡೆ ಕೇಳ್ತೇನೆ ತಡಿ ಸ್ವಲ್ಪ. bigg boss ಅದ ಏನ್ರಿ ಅದ? ನಿನ್ನೆ ಏನು ಇದ್ರಿಕಿಲ್ಲಲ್ಲೇ, ಇವತ್ತು ಬೆಳಿಗ್ಗೆ ಎದ್ದು ನೋಡ್ತೇನೆ ಏನೋ ಇಟ್ಟಿರಿ ಮತ್ತು ಚಾದರು ಹಚ್ಚಿರಲ್ರಿ ಅದ್ರ ಮೇಲೆ.
ರೇಷನ್ ಇಟ್ಟೇವಿ, ಅಡಿಗೆ ಮಾಡ್ಕೊಂಡ್ ತಿನ್ರಿ.
ಇವ್ರಿಗೆಲ್ಲ ಎಷ್ಟು ಚಂದ ಅದಾವ ನೋಡ್ರಿ, ದಪ್ಪ ದಪ್ಪ.
ಹೌದೌದು.
ನಮ್ಮ ಮನ್ಯಾಗ್ರಿ ನಾನು ಒಂದಿನ ಅಡ್ಗೆ ಮಾಡಿದ್ದಿಲ್ರಿ, ಎಲ್ಲ ನಮ್ಮ ಅವ್ವಾರ ಮಾಡ್ಕೊಡ್ತಿದ್ರು. bigg boss ಮನಿಗ್ ಬಂದ್ ಎಲ್ಲ ಮಾಡೋಂಗ ಆಗ್ಬಿಟ್ಟೈತಿ.
ಇಲ್ಲಿ ಎಲ್ಲಾರು ಮಾಡ್ಬೇಕ್ರಿ, ಸಿಚುವೇಶನ್ ಹೆಂಗ್ ಹೋಗ್ತೈತಿ ನೋಡ ಹಂಗಿರ್ತದ.
ಅದು ಖರೆ ಬಿಡ್ರಿ.
ಪ್ರಿಯಾ ಅವ್ರ?
ಹಾ ಹೇಳ್ರಿ. ಇಲ್ಲಿ ಬರ್ರಿ, ಅಲ್ಲಿ ಕುಂತ್ ಮಾತಾಡಕತ್ತೈತ.
ಬಂದೆ ಬಂದೆ ರೀ. ನಿಮ್ಗ ರೊಟ್ಟಿ ಮಾಡಕ್ ಬರ್ತೈತೇನ್ರಿ?
ರೊಟ್ಟಿ ರೀ?
ಹ್ಞೂ ರೀ.
ಅಯ್ಯೋ ರೊಟ್ಟಿ ಬರಂಗಿಲ್ರಿ ನಂಗ. ನೋಡ್ರಿ ನನ್ ಕೈ ಇಟ್ಟಿಟ್ಟದು ಇಷ್ಟು ಫೋರ್ಸ್ ಹಾಕಿ ಬಡಿಬೇಕ್ರಿ, ನಂಗೆ ಬಡ್ಯಾಕ್ ಬರುದಿಲ್ಲ.
ಮತ್ ಹೆಂಗ್ರಿ ಗಂಡನ ಮನ್ಯಾಗ ಹೆಂಗ್ರಿ ಮತ್ ನಿಂದ?
ನಾ ಗಂಡನ ಮನೆ ಹೆಂಗ್ ಮಾಡ್ಬೇಕು ಅನ್ನೋದು ನಂಗೆ ಗೊತ್ತೈತಿ, ಅದು ನೀವು ಹೇಳ್ಕೊಡೋ ಅವಶ್ಯಕತೆ ಇಲ್ಲ ನನ್ಗೆ.
ಅಲ್ರಿ ಕಲ್ಕೋಬೇಕ್ರಿ ನೀವು.
ಅಯ್ಯ ನಾ ಕಲ್ಕೋತೇನ್ ಬಿಡ್ತೇನೆ, ಅದನ್ನ ತಗೊಂಡ್ ನೀವೇನ್ ಮಾಡೋದೈತ್ರಿ?
ಮಾಡ್ಕೊಡ್ಬೇಕ್ರಿ ನೀವು.
ನೀವೇನ್ ನಾನ್ ಮಾಡ್ಕೊಡ್ಬೇಕ್ರಿ ನಿಮಗ? ನೀವು ತಿಂತ ನೋಡೋಣ.
ಮಾಡ್ಕೊಡ್ಬೇಕ್ರಿ. ಏ ಮಾಡ್ಕೊಡ್ಬೇಕ್ರಿ ನೀವು.
ನಾ ಎದಕ್ ಮಾಡ್ಕೊಡ್ಬೇಕಾ?
bigg boss ಮನಿ ಅಂದ್ರ ಮಾಡ್ಕೊಡ್ಬೇಕ್ರಿ ನೀವು.
ರೀ ನಂಗ ತಲೆ ಕೆಡ್ಸ್. bigg boss ಮನಿ ಅಂದ್ರೆ bigg boss ಏನ್ ಕೊಟ್ಟಿರ್ತಾರ ನಾವ್ ಅದನ್ನ ಮಾಡ್ತೀವಿ. ನಿಮಗ್ ರೊಟ್ಟಿ ಚಿಕನ್ ಬಿರಿಯಾನಿ ಮಾಡ್ಕೊಡಕ್ ನಮ್ ಕೈಲಿ ಆಗುದಿಲ್ಲ.
ಮತ್ತೆ ಹಿಟ್ಟು ಕೊಟ್ಟಾರಲ್ರಿ, ಮಾಡ್ಕೊಡ್ರಿ ಮತ್ತೆ.
ಐ ಹಿಟ್ಟು ಕೊಟ್ರೆ ಅದು ನಾಳೆಗೆ ಐತ್ರಿ, ಇವತ್ತಿಗಲ್ಲ.
ನಮಗ ರೊಟ್ಟಿ ಬೇಕ್ರಿ ಮತ್ತೆ.
ನನ್ ಕಡೆ ಆಗುದಿಲ್ಲ ರೀ.
ನಾ ಹೇಳ್ತೇನ್ರಿ.
ಹೇಳೋಗ್ರಿ.
bigg boss ಹೇಳ್ತೇನ್ರಿ.
ಹೇಳೋಗ್ರಿ.
ಏ ಮಾಡ್ಕೊಡ್ಬೇಕ್ರಿ ನೀವು. ಏ ನೋಡ್ರಿ ರೊಟ್ಟಿ ಕುಡ್ದಿಲ್ಲ ಅಂತ ನೋಡವ್ರ.
ತಿಳಿರಿ ನಮ್ಗ ಜೋಳದ ರೊಟ್ಟಿ ಬೇಕ್ರಿ.
ನೀವ ನನ್ ಮುಂದ್ ನಿಂತ ಏನು ಹೇಳೋಗ್ರಿ.
bigg boss ಕಡೆ ಹೇಳೋಣ ಬಾ. ಏ, ಮಾಡಕ್ ಬರುದಿಲ್ಲ ಅಂತ ಕಲ್ಕೋಬೇಕ್ರಿ ನೀವು.
ರೀ ನಾ ಕಲ್ಕೊಲಿ ರೀ, ನೀವು ನನ್ ಗಂಡ, ನೀವ್ ಹೇಳ್ದಂಗ ನಾ ಕೇಳಾಕ.
ಅಲ್ರಿ ನೀವು
ಅಲ್ರಿ
ಹೆಣ್ಣು ಹೆಣ್ಣಿದ್ರು ಅಡ್ಗೆ ಮಾಡೋದಾದ್ರೆ
ಹಿಟ್ಟು ಕೊಟ್ಟಾರ್ರಿ ನೀವು. ಹಿಟ್ಟು ಕೊಟ್ಟಾರ್ರಿ, ಹಿಟ್ಟು ಕೊಟ್ಟಾರ್ರಿ, ಇಲ್ಲಿ ಮಾಡ್ಕೊಡ್ಬೇಕ್ರಿ ನೀವು.
ಆಗುದಿಲ್ಲ.
ನಮ್ಗ ರೊಟ್ಟಿ ಬೇಕ್ರಿ, ನಮ್ಗ ರೊಟ್ಟಿ ತಿನ್ನೋರ್ ನಾವು. ನಾವ್ ರೊಟ್ಟಿ ತಿನ್ನೋರ್, ನಾವ್ ರೊಟ್ಟಿ ತಿನ್ನೋರ್, ನಮ್ಗೆ ಬೇಕ.
bigg boss ಮುಂದೆ ಬಿಗ್
ಹೇಳೋಣ ಬಾ. ಹೇಳೋಣ ಬಾ. ಹೇಳೋಣ ಬಾ.
ನಾ ಮಾಡ್ಕೊಡುದಿಲ್ಲ. ದೊಡ್ಡ ಬಂದ ರೊಟ್ಟಿ ಮಾಡ್ಕೊಡ್ಬೇಕಂತ ನೀವ್ ಹೇಳ್ದಂಗ ಕೇಳ್ಬೇಕೇನ? bigg boss ಮನಿ ಮಾಡ್ಯಾನ ಏನ್ ಮಾಡ್ಯಾನ? ಇದು ನಾನ್ ಮನಿ ಮಾಡ್ಯಾನೋ?
ಪ್ರಿಯಾ ಸುಮ್ಮನೆ ಕೆಲಸ ಮಾಡ.
bigg boss ಅವ್ರ ಪ್ರಿಯಾ ಅವ್ರ ನಾವ್ ಹೇಳ್ದಂಗ ಏನು ಕೆಲಸ ಮಾಡಾಕತ್ತಿಲ್ಲ, ಅವ್ರಿಗೆ ಹೊರಗ್ ಹಾಕ್ರಿ.
ಹೌದ್ರಿ, ರೊಟ್ಟಿ ಮಾಡಂದ್ರ ಮಾಡುದಿಲ್ಲ, ಹಂಗ ಹಿಂಗ ಅನ್ನಕತ್ತಾರ ನೋಡ್ರಿ ಅವ್ರು. bigg boss ಅವ್ರಿಗೆ ಹೊರಗೆ ಹಾಕ್ಬಿಡ್ರಿ ಮನೆಯಿಂದ.
ಏನ್ ಮಾಡ್ಯಾರ ಅದನ್ನ ಮುಚ್ಕೊಂಡ್ ತಿಂದ್ರ ಚಲೋ, ಇಲ್ಲಂದ್ರ ಉಪವಾಸ ಇರ್ರಿ.
ಶಂಕರಣ್ಣಾರ, ನಿಮ್ಗೆ ಈಶಾಡ್ಯಾಕ ಬರ್ತೈತ್ರಿ?
ಹಾಂ ರೀ. ಏ ಬರ್ತೈತ್ರಿ, ಪರ್ಫೆಕ್ಟ್ ಬರ್ತೈತಿ ನನಗೆ.
ಬರ್ತೈತ್ರಿ.
ಹಿಂಗೆ ಉಲ್ಟಾನು ಈಜಾಡ್ತೇನ್ರಿ, ಸೀದಾನು ಈಜಾಡ್ತೇನಿ.
ಹಂಗಾದ್ರ ಹಾ,
ನೀರಾಗ ಹಿಂಗೆ ಮೂಗು ಮುಚ್ಕೊಂಡು ಒಂದು ಅರ್ಧ ತಾಸು ಮಕ್ಕೋತೇನೆ ನೋಡ್ರಿ ನಾ ನೀರಾಗ.
ಅರ್ಧ ತಾಸ?
ಹ್ಞೂ ರೀ.
ಹಂಗಂದ್ರ ನನ್ ಕಲಸ್ರಿ ಸ್ವಿಮ್ಮಿಂಗ್.
ನಿಮಗೆ ಕಲಿಸ್ಬೇಕ್ರಿ?
ಹಾ ರೀ.
ಆಗುದಿಲ್ರಿ, ನಿಮ್ಗೆ ಕಲ್ಸಾಕ ಸ್ವಲ್ಪ ಟಫ್ ಆಕ್ಕೇತಿ.
ಯಾಕ್ರಿ ಅಣ್ಣಾರ?
ನೀವು ಸ್ವಲ್ಪ ದಪ್ಪದಿರಲ್ಲ, ನೀರಾಗ ಹಿಂಗೆ ಹಿಡ್ಕೊಳಕ್ ಆಗುದಿಲ್ರಿ ನಿಮ್ಗೆ.
ಹೌದ್ರಿ?
ಹಾಂ ರೀ.
ಇವ್ರಿಗ್ರಿ?
ಹ್ಞೂ ಇವ್ರಿಗೆ ಕಲಿಸ್ಬೋದ್ರಿ.
ಹಂಗಂದ್ರ ಕಲಸ್ರಿ ಅವ್ರಗ.
ಶಂಕ್ರವ್ರ, ಈಜು ಹೆಂಗ್ರಿ?
ಈಜುದ್ರಿ?
ಹಾ,
ಈಜುದೇನು ಜಾಸ್ತಿ ಏನ ಅದಕ್ಕೆ ತಲೆ ಕೆಡ್ಸ್ಕೊಳ್ಳೋದಿಲ್ರಿ. ಏನು ಮಾಡೋದು ಹೇಳ್ರಿ, ನೀರಾಗ ಡುಬ್ಕಿ ಹೊಡೆದ್ರ ಕೈಕಾಲು ಪಟ್ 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 ಹೊಡಿಬೇಕ್ರಿ.
ಹಾ ರೀ. ಹಾ ಹಾ ರೀ.
ನೀರಾಗ ಮುಳುಗ್ಬಾರ್ದಪ್ಪಣ ಅಂತೇಳಿ ಪಟ್ ಪಟ್ ಹೊಡಿಬೇಕ್ರಿ.
ಹಾ ಹಾ, ಕುಡಿಬಾರ್ದ್ರಿ.
ನೀರು ಕುಡಿಬಾರ್ದ್ರಿ. ಹೋಗ್ರಿ ಜಿಗದ್ ನೋಡಿ ಹೋಗ್ರಿ, ಬರ್ತೈತಿ ನಿಮ್ಗೂ.
ಸ್ವಲ್ಪ ನೀವು ತೋರಿಸ್ರಿಪ್ಪ, ನಮ್ ಬರಂಗಿಲ್ಲ.
ಹಾ, ಒಂದ್ಸತ ನೀವು ತೋರ್ಸಿದ್ರ ನಾ ಆಮೇಲೆ ಹೋಕ್ಕೇವ್ರಿ.
ಹಾ, ಮೊದಲು ಒಂದ್ಸಲ ಮಾಡಿ ತೋರಿಸ್ರಿ ನಮಗ.
ಹಾ,
ನನಗೆ ಬರುದಿಲ್ಲ ಮಬ್ಬಡಿಸಿ ಮಕ್ಳ, ನನಗೆ ಈಜಿ ತೋರಿಸನ್ನಕತ್ತಾರಲ್ಲಪ್ಪ ಇವ್ರೆ.
ಹೋಗ್ರಿ ಪಟ್ನ ಹೋಗ್ರಿ.
ತೋರಿಸ್ತೇನಲ್ರಿ, ಅದ್ರಾಗ ಏನೈತಿ.
ಹಾ, ಜಲ್ದಿ ಹೋಗ್ರಿ.
ಮೈಕ್ ತರ್ರಿ ಇಲ್ಲಿ, ನಾ ಹಿಡ್ಕೋತೇನೆ.
ಹಾಂ ತೋರಿಸ್ತೇನೆ ರೀ.
ಆ
ಅಯ್ಯೋ ಶಂಕರಣ್ಣರ,
ಏ ಏನಾತಿ ಇವ್ರಗ? ಈಜ್ ಬರ್ಲಿಲ್ಲ ಅಂದ್ರೆ ಎದಕ್ ಈಜಕ್ ಹೋಗಿದ್ರು?
ಆ ಸ್ವಿಮ್ಮಿಂಗ್ ಪೂಲ್ ಬಾಳ ಆಳಿತ್ ಅನಸ್ತೈತಿ, ಅದಕ್ಕ ಹಿಂಗ ಆಗಿದ್ದ.
ಸತ್ತಿಗೆ ತಾನೇ ನೋ ಮಾರಾಯವ.
ಅಯ್ಯೋ
ಅಯ್ಯೋ ಶಂಕರಣ್ಣರೇ, bigg boss ನೀವ್ ಎದ್ದಾಳತಿಲ್ರಿ, ಏನ್ ಮಾಡ್ಬೇಕ್ರಿ ಬಿಗ್ ಬಾಸಿಗೆ?
ಶಂಕರಣ್ಣರೇ,
ಅಯ್ಯೋ
ಬಿಗ್ ಬಾಸ್ ನಮ್ಗೇನು ಗೊತ್ತಾಗತ್ತಿಲ್ರಿ bigg boss.
ಅವರ ಬಾಯಿಗೆ ಬಾಯಿ ಹಚ್ಚಿ ಅವ್ರಿಗೆ ಉಸಿರು ಕೊಡ್ರಿ.
ಸಾಯಾಕತ್ರು ಒಬ್ಬಂಗ ಬಿಟ್ಟು ಬಂದಿರಲ್ಲ, ಎಂಥ ನೀಚ ಸೋ ಟುಯಿಂಕ್ ಮಕ್ಕಳಿರ್ಬೋದು ನೀವು. ಹಾಂ, ಬಿಗ್ ಬಾಸ್ದಾಗ ಬೈಬಾರ್ದ, ಆದರೂ ಬೈತೇನ ನಾ ನಿಮ್ಗೆ. ಎಂಥವ್ರು ಇರ್ಬೋದು ನೀವು. ವಾರೇ ವಾ, ಸಾಯಾಕತ್ರು ಓಡ್ ಬರ್ತೀರಂದ್ರೆ.
ನಾ ನೋಡ್ ಬಂದಿಲ್ಲ, ಇವ್ರೆಲ್ಲಾರು ಹೋಗಿದ್ರ. ನಾನ ನಿನ್ ಬಾಜು ನಿಂತ ನಿನ್ ಹೊಟ್ಟೆ ಹಿಚಿಕಿ ನಿನ್ ಹೊಟ್ಟೆ ಒಳಗಿಂದೆಲ್ಲ ನೀರು ಅಂತ ಹೊರಗ್ ಚಲಿಸಿ ಬಂದಿದ್ದ.
ಹೌದಾ?
ಹಾ,
ಗೋನ್ ಹಿಚ್ಚಿಕಿ ಎಬಿಶ್ ಹೋಗದೆ ಅಂದ್ರೆ ನೋಡಿ ನಿನಗೆ ಎಲ್ಲ ಬಾಯಿ ಬಿಡ್ತಿ.
ಎದಕ್ಕ
ಕಣ್ ತೆಗೆದು ನೋಡ್ತೀನಿ, ಯಾರು ಇಲ್ಲಿ ನೀವು ಅಲ್ಲಿ.
ನೀ ಕಣ್ ತೆಗ್ದ್ ನೋಡ್ದಾಗ ನಾ ಹೋಗಿದ್ದ ಅಷ್ಟೋ ಮಟ್ಟ ನಾ ನಿನ್ ಜೊತೆನ ಇದ್ದೆ ಅಲ್ಲೇ.
ಹೌದಾ?
ಹಾ, ನಿಂಗ ಆರಾಮ್ ಮಾಡಿ ಬಂದಿದ್ದ ನಾನೇ. ಇವರೆಲ್ಲ ಓಡ್ ಹೋಗಿದ್ರು ನೋಡ.
ಹಂಗಂದ್ರೆ ಹಂಗಂದ್ರೆ ಚಲೋ ದೀನು ನೀ. ಕೈ ತಾಯಿಲೆ ಕೈ ತಾಯಿ.
ಇಲ್ರಿ, ಇಬ್ರು ಅಲ್ಲೇ ಇದ್ವಿ.
ಹೌದ್ರಿ, ನಿಮ್ಮದು ಕೈ ತರ್ರಿ ಇಲ್ಲಿ.
Thank you.
ನೀವಿಬ್ಬರ ಚಲೋ ಅದೀರಿ ನೋಡಿ, ಆ ಸೊಳೆ ಮಕ್ಳು ಅದಾರ ಅವ್ರು.